ನಮಸ್ಕಾರ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನು ಮಾಡುವವರು ಇವತ್ತಿನ ದಿನದಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ. ಮಧ್ಯಮ ವರ್ಗದವರು ಕೂಡ ಇವತ್ತಿನ ಸೌಲಭ್ಯಗಳ ಮೂಲಕ ಷೇರು ಮಾರುಕಟ್ಟೆಯಲ್ಲಿ ತಮ್ಮ ಹೂಡಿಕೆಗಳನ್ನು ಮಾಡ್ತಾ ಇದ್ದಾರೆ. ಷೇರು ಮಾರುಕಟ್ಟೆಗಳ ಮೂಲಕ ಹೆಚ್ಚಿನ ಆದಾಯವನ್ನು ಗಳಿಸಬೇಕು ಅನ್ನುವ ನಿರೀಕ್ಷೆಯಲ್ಲಿ ಅವರಿದ್ದಾರೆ. ಷೇರು ಮಾರುಕಟ್ಟೆ ಅನ್ನೋದು ಒಂದು ಮಾಯಾ ಪ್ರಪಂಚ ಅನ್ನೋದು ಮೊದಲಿನ ಜನರ ಮಾತಾಗಿತ್ತು. ಈಗಲೂ ಕೂಡ ಅದು ಒಂದು ರೀತಿ ಮಾಯಾ ಪ್ರಪಂಚನೇ. ಆದರೆ ಮಧ್ಯಮ ವರ್ಗದವರಿಗೆ ಷೇರು ಮಾರುಕಟ್ಟೆ ತೆಗೆದುಕೊಂಡಿದ್ದು ಒಂದು ಸಂತಸದ ವಿಚಾರ. ಷೇರು ಮಾರುಕಟ್ಟೆಯಲ್ಲಿ ನಾವು ಹೂಡಿಕೆ ಮಾಡಬೇಕಾದ್ರೆ ಕೆಲವೊಂದು ಅಂಶಗಳನ್ನು ನಾವು ಗಮನಿಸಬೇಕಾಗ್ತದೆ. ಯಾವ ಷೇರಿನ ಮೇಲೆ ನಮ್ಮ ಹೂಡಿಕೆ ಇದ್ದರೆ ನಮಗೆ ಹೆಚ್ಚಿನ ಲಾಭ ಬರುತ್ತದೆ ಅನ್ನೋದನ್ನು ನಮ್ಮ ಗಮನ ಆಗಿರ್ತದೆ. ನಾವು ಷೇರು ಮಾರುಕಟ್ಟೆಯಲ್ಲಿ ನಮ್ಮ ಹಣವನ್ನು ಇನ್ವೆಸ್ಟ್ ಮಾಡಿದ ನಂತರ ಅದರಿಂದ ಹೆಚ್ಚಿನ ರಿಟರ್ನ್ಸನ್ನು ನಾವು ಪಡಲಿಕ್ಕೆ ಬಯಸ್ತೀವಿ. ಹೆಚ್ಚಿನ ಆದಾಯ ನಮಗೆ ಬರಬೇಕು. ಈ ಹೆಚ್ಚಿನ ಆದಾಯವನ್ನು ನಾವು ಪಡೆದುಕೊಳ್ಬೇಕಂತಂದರೆ ಷೇರು ಮಾರುಕಟ್ಟೆಯಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕಿದ್ರೆ ಷೇರಿನ ಮಾರುಕಟ್ಟೆಯ ಮುತ್ಸದ್ದಿನಿ ಅಂತ ಅನ್ಬೋದು ವಾರೆನ್ ಬಫೆಟ್ ಅವರು ಒಂದು ಮಾತು ಇಲ್ಲಿ ನನಗೆ ನೆನಪಾಗ್ತದೆ. ಆ ವಾರೆನ್ ಬಫೆಟ್ ಅವರು ಹೇಳ್ತಾರೆ, ಷೇರು ಮಾರುಕಟ್ಟೆಯಲ್ಲಿ ನಾವು ಹೂಡಿಕೆ ಮಾಡ್ಬೇಕಾದ್ರೆ ಮೊದಲನೇದಾಗಿ ತಾಳ್ಮೆ ಇರಬೇಕು ನಮಗೆ. ಹಾಗೆ ಎರಡನೇ ಅಂಶ ದೀರ್ಘಾವಧಿಯ ಹೂಡಿಕೆ ಇರಬೇಕು. ಮೂರನೇ ಅಂಶ ಮಾರುಕಟ್ಟೆಯ ವಿಶ್ಲೇಷಣೆಯ ಜ್ಞಾನ ಇರಬೇಕು. ಈ ಮೂರು ನಮ್ಮ ಹತ್ರ ಇದ್ದು ಅಂದ್ರೆ ಆ ಷೇರು ಮಾರುಕಟ್ಟೆಯಿಂದ ಲಾಭ ಮಾಡ್ಕೊಳ್ಳೋದು ಶತಸಿದ್ಧ. ವಾರೆನ್ ಬಫೆಟ್ ಅವ್ರ ಮಾತು. ಷೇರು ಮಾರುಕಟ್ಟೆಯಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಸರಿ, ಆದರೆ ಅದರಿಂದ ತಕ್ಷಣಕ್ಕೆ ಲಾಭ ಬಯಸೋದು ತಪ್ಪು. ದೀರ್ಘಾವಧಿ ಹೂಡಿಕೆ ಇರ್ಬೇಕಂತ ಹೇಳ್ತಾರೆ. ಮತ್ತು ಯಾವಾಗ ನಾವು ಷೇರುಗಳನ್ನು ಕೊಳ್ಳಬೇಕು, ಯಾವಾಗ ನಮ್ಮ ಷೇರುಗಳನ್ನು ಮಾರಬೇಕು ಅನ್ನೋದು ಕೂಡ ಬಫೆಟ್ ಅವ್ರು ಹೇಳ್ತಾರೆ. ಮಾರುಕಟ್ಟೆಯಲ್ಲಿ ಬಿದ್ದಾಗ ಷೇರು ಕೊಳ್ಳುಕೊಳ್ಬೇಕು, ಮಾರುಕಟ್ಟೆ ಎದ್ದಾಗ ನಮ್ಮ ಷೇರನ್ನು ಮಾರಾಟ ಮಾಡಬೇಕು.
ನಾವು ಶೇರನ್ನು ಕೊಂಡ್ಕೊಳ್ಬೇಕಾದ್ರೆ ಯಾವಾಗ ಮಾರುಕಟ್ಟೆ ಬೀಳ್ತದ ಅವಾಗ ಎಲ್ಲರೂ ಮಾರ್ತಿರ್ತಾರೆ. ಮಾರುವ ಎಲ್ಲರೂ ಮಾರುವಂಥ ಸಂದರ್ಭದಲ್ಲಿ ನಾವು ಕೊಳ್ಳುವವರಾಗಬೇಕು. ಭಾಳ ವಿಚಿತ್ರ ಸೂತ್ರ ಅನ್ನಿಸ್ತದೆ ಮತ್ತು ತುಂಬ ಇಂಪಾರ್ಟೆಂಟ್ ಸೂತ್ರನೂ ಕೂಡ, ಮುಖ್ಯವಾದ ಸೂತ್ರ ಕೂಡ ಇದು. ಮಾರುಕಟ್ಟೆಯಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕಿದ್ರೆ ನಾವು ಕಲಿಬೇಕಾದ ಮುಖ್ಯ ಅಂಶಗಳು ಇವು. ಎಲ್ಲರೂ ಮಾರುವಂಥ ಸಂದರ್ಭದಲ್ಲಿ ನಾವು ಕೊಳ್ಳುಗರಾಗಬೇಕು, ಎಲ್ಲರೂ ಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಷೇರುಗಳನ್ನು ಮಾರುವವರಾಗಬೇಕು. ಇದು ಕೂಡ ಲಾಭಕ್ಕೆ ಇರುವ ಒಂದು ದಾರಿ. ಆದರೆ ಮೊದಲಿನ ಮೂರು ಅಂಶಗಳನ್ನು ನಾವು ಸರಿಯಾಗಿ ಪೂರೈಸಿರಬೇಕು. ತಾಳ್ಮೆ ನಮ್ಮಲ್ಲಿರಬೇಕು. ಯಾವಾಗ ಬೇಕಾವಾಗ ಶೇರನ್ನು ಕೊಂಡ್ಕೋದ್ನೂ ಅಲ್ಲ, ಯಾವಾಗ ಬೇಕಾವಾಗ ಶೇರನ್ನು ಮಾರಾಟ ಮಾಡೋದನ್ನೂ ಅಲ್ಲ. ಶೇರ್ ಕೊಂಡ್ಕೋಬೇಕಾದ್ರೆ ತಾಳ್ಮೆಯಿಂದ, ಸರಿಯಾದ ಮಾರುಕಟ್ಟೆ ವಿಶ್ಲೇಷಣೆಯಿಂದ, ದೀರ್ಘಾವಧಿ ಹೂಡಿಕೆಗಾಗಿ ನಾವು ಷೇರುಗಳನ್ನು ಕೊಳ್ಳಬೇಕು. ಇವತ್ತು ಕೊಳ್ತೀವಿ, ನಾಳೆ ಮಾರ್ತೀವಿ, ತಿಂಗಳ ಬಿಟ್ಟು ಮಾರ್ತೀವಿ, ವರ್ಷ ಬಿಟ್ಟು ಮಾರ್ತೀವಿ ಅಂದ್ರೆ ಇಲ್ಲ, ದೀರ್ಘಾವಧಿ ಹೂಡಿಕೆ ಇರಬೇಕಾಗ್ತದೆ. ದೀರ್ಘಾವಧಿ ಹೂಡಿಕೆಯಿಂದ ಮಾತ್ರ ಶೇರನ್ನು ಅದರಲ್ಲಿಂದ ನಾವು ಲಾಭ ಗಳಿಸೋಕ್ಕೆ ಸಾಧ್ಯ ಅದ. ಇವತ್ತು ಕೊಂಡಿರ್ತೀವಿ, ದಿನ ನೋಡ್ತಿರ್ತೀವಿ ಎಷ್ಟು ಲಾಭ ಐತಿ, ಎಷ್ಟು ಲಾಸ್ ಆಯ್ತು ಅಂತ. ಅದು ನಮ್ಮ ಬಿ ಪಿ ಹೆಚ್ಚಿಗೆ ಮಾಡ್ತದೆ, ನಮ್ಮ ಬ್ಲಡ್ ಪ್ರೆಷರ್ ಹೆಚ್ಚಿಗೆ ಮಾಡ್ತದೆ, ನಮಗೊಂದು ಟೆನ್ಷನ್ ಕೊಡ್ತದೆ. ಹಂಗೆ ಮಾಡಬಾರ್ದು ಅಂತ ಹೇಳ್ತಾರೆ. ನಾವು ಷೇರು ಕೊಳ್ಳುವುದಕ್ಕಿಂತಲೂ ಮುಂಚೆನೇ ಆ ಷೇರಿನ ಬಗ್ಗೆ ಸರಿಯಾದ ವಿಶ್ಲೇಷಣೆಯನ್ನು ಮಾಡಬೇಕು. ಕೊಂಡ ನಂತರ ಆ ಷೇರಿನ ಬಗ್ಗೆ ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ಒಂದು ಎರಡು ಮೂರು ವರ್ಷದವರೆಗೆ ಅದ್ರ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಬಿಟ್ಟಾಕ್ಬಿಡ್ಬೇಕು. ಅದು ಅದು ಔಟ್ ಆಫ್ ಮ್ಯಾಟರ್, ನಮಗೆ ಸಂಬಂಧಿಸಿದ ವಿಚಾರ ಅಲ್ಲ ಅಂತೇಳಿ ಬಿಟ್ಟಾಕ್ಬಿಡ್ಬೇಕು. ಒಂದು ಎರಡು ಮೂರು ವರ್ಷಗಳ ನಂತರ ಅದ್ರ ಬಗ್ಗೆ ಮತ್ತೆ ವಿಚಾರ ಮಾಡಬೇಕು. ಶೇರ್ ಮಾರಬೇಕಾ ಇಟ್ಕೊಳ್ಬೇಕಾ ಅನ್ನೋ ಬಗ್ಗೆ. ಕನಿಷ್ಠ ಇದು ದೀರ್ಘಾವಧಿ ಹೂಡಿಕೆ ಅಂದರೆ ಕನಿಷ್ಠ ಒಂದು ಮೂರ್ನಾಲ್ಕು ವರ್ಷದ ಹೂಡಿಕೆ ನಮ್ದು ಆಗಬೇಕು. ಅದು ಕನಿಷ್ಠ. ಅದು ಗರಿಷ್ಠ ಹತ್ತತ್ತು ವರ್ಷದವರೆಗೆ ಹೂಡಿಕೆ ಮಾಡ್ಬೇಕಂತ ಹೇಳ್ತಾರೆ ವಾರೆನ್ ಬಫೆಟ್ ಅವರು. ಮತ್ತು ನಾವು ಶೇರ್ ಕೊಂಡ್ಕೊಳ್ಬೇಕಾದ್ರೆ ಮಾರುಕಟ್ಟೆಯ ಬಗ್ಗೆ ಸರಿಯಾದ ವಿಶ್ಲೇಷಣೆ ಮಾಡಬೇಕು. ಯಾವ ಕಂಪನಿಯ ಷೇರುಗಳು ಮುಂದೆ ಹೆಚ್ಚಿನ ಬೆಲೆಗೆ ಮಾರಾಟ ಆಗ್ತವೆ, ಯಾವ ಕಂಪನಿಯ ಗ್ರೋತ್ ಬೆಳವಣಿಗೆ ಉತ್ತಮವಾಗ್ತದೆ ಭವಿಷ್ಯದಲ್ಲಿ ಅನ್ನೋ ಊಹಿಸುವ ಕಲ್ಪನೆ ನಮಗಿರಬೇಕು. ಯಾವ ಕಂಪನಿ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಸಾಗ್ತದೆ ಅನ್ನುವುದನ್ನು ನಾವು ಮಾರುಕಟ್ಟೆ ವಿಶ್ಲೇಷಣೆ ಮೂಲಕ ಅದನ್ನು ಗುರುತಿಸಬೇಕು. ಅಂಥ ಕಂಪನಿಯ ಷೇರುಗಳನ್ನು ಮಾತ್ರ ಖರೀದಿಸಬೇಕು. ಯಾವಾಗ ಮಾರುಕಟ್ಟೆ ಬಿದ್ದಾಗ, ಎಲ್ಲರೂ ಮಾರುವಂಥ ಸಂದರ್ಭದಲ್ಲಿ. ಆ ರೀತಿ ಮಾಡ್ತಾ ಹೋದ್ರೆ ನಾವು ಷೇರು ಮಾರುಕಟ್ಟೆಯಿಂದ ಉತ್ತಮವಾದ ಆದಾಯವನ್ನು ಗಳಿಸ್ಬೋದು. ಮತ್ತು ವಾರನ್ ಬಫೆಟ್ ಅವರ ಇನ್ನೊಂದು ಮಾತಿದೆ, ಏನಂದರೆ ನಾವು ನೌಕರ ಯಾವಾಗಾದ್ರೂ ಆಗ್ಬೋದಂತ. ಜೀವನದಾಗ ಯಾವಾಗ ಬೇಕಾವಾಗ ನಾವು ನೌಕರರಾಗ್ಬೋದು, ನಾವು ಮಾಲೀಕರಾಗುವ ಕನಸನ್ನು ಕಾಣಬೇಕು ಅಂತ ಹೇಳ್ತಾರೆ ಅವರು. ಯಜಮಾನ ಆಗುವ ಕನಸನ್ನು ಕಾಣಬೇಕು ಅಂತ ಹೇಳ್ತಾರೆ. ಯಜಮಾನ ಆಗುವ ಕನಸನ್ನು ಕಾಣಬೇಕು ಅಂತಂದರೆ ಉತ್ತಮವಾದ ಜ್ಞಾನ ನಮ್ದಾಗಿಸ್ಕೊಂಡಿರಬೇಕು, ಉತ್ತಮವಾದ ಶ್ರಮ ಪರಿಶ್ರಮ ನಮ್ದಾಗಿಸ್ಕೊಂಡಿರಬೇಕು ಅನ್ನೋದು ಕೂಡ ಅವರ ಮಾತಿನ ಸಾರಾಂಶ ಇದೆ. ಅದಕ್ಕೆ ಷೇರು ಮಾರುಕಟ್ಟೆಯ ಮೂಲಕ ನಾವು ಯಜಮಾನರಾಗಬೇಕು ಅಂತಂದರೆ ನಮ್ಮಲ್ಲಿ ಅವರು ಹೇಳಿದ ಮೂರು ಅಂಶಗಳು ನಾವು ಪಾಲಿಸಲೇಬೇಕು. ಅದರಿಂದ ಉತ್ತಮ ಆದಾಯ ಪಡಲಿಕ್ಕೆ ಸಾಧ್ಯ ಇದೆ. ಧನ್ಯವಾದಗಳು.